ನಮ್ಮ ತಾಲೂಕಿನಲ್ಲಿ, ಇಡೀ ತಾಲೂಕಿನಲ್ಲಿ 81 ಗ್ರಾಮಗಳಲ್ಲಿ ಕೂಡ ನಮ್ಮ ಕಾರ್ಯಕರ್ತರು ಪೋಸ್ಟರ್ಗಳನ್ನ, ಬ್ಯಾನರ್ಗಳನ್ನ ಹಾಕಿದರು. ಸಮಾರಂಭದ ದಿವಸ ನೋಡಿದರೆ ಅನೇಕ ಪೋಸ್ಟರ್ಗಳನ್ನ ಅದಕ್ಕೆ ಚೂರಿ ಹಾಕಿ ಅದನ್ನ ವಿರೂಪಗೊಳಿಸುವಂಥದ್ದು ಮತ್ತು ಅದನ್ನು ಹಾಳು ಮಾಡುವಂಥದ್ದು ಅನೇಕ ಕಡೆ ನಮ್ಮ ಸಮಾರಂಭದ ಹತ್ತಿರದಲ್ಲಿ ಕೂಡ ಈ ಕೆಲಸ ಆಗಿದೆ. ಬಹುಶಃ ಇದೊಂದು ಹೇಡಿತನದ ಕೆಲಸ. ಒಂದು ಪಕ್ಷದ ಬ್ಯಾನರ್ ಅನ್ನ ಪ್ರಚಾರ ಪಡಿಸುವಂತಹ ವಸ್ತುಗಳನ್ನ ಹಾಳು ಮಾಡುವಂತದ್ದು ಇದು ಹೇಡಿತನದ ಕೆಲಸ. ಹೇಡಿಗಳು ಮಾತ್ರ ಮಾಡುವುದು ಇದು, ಮತ್ತೆ ಯಾರು ಇದನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಇದು ಅನೇಕ, ಒಂದು ಅಲ್ಲ, ಅನೇಕ ಬ್ಯಾನರ್ಗಳನ್ನ ಆ ಒಂದು ಸಂದರ್ಭದಲ್ಲಿ ಮಾತ್ರ ಅಲ್ಲ, ಅನೇಕ ವರ್ಷಗಳಿಂದ ಕೂಡ ನಾವು ನೋಡ್ತಾ ಇದ್ದೇವೆ. congress ಪಕ್ಷದ ಬ್ಯಾನರ್ಗಳನ್ನ ಇವರು ಹರಿದು ಹಾಕುವಂತ ಒಂದು ಹವ್ಯಾಸವನ್ನಾಗಿ ಇದನ್ನು ಅವರು ಮಾಡಿಕೊಂಡಿದ್ದಾರೆ. ನಾವು ಅದನ್ನ ಖಂಡಿಸ್ತೇವೆ. ಇಂತಹ ದುಷ್ಕೃತ್ಯಗಳನ್ನ congress ಪಕ್ಷ ಖಂಡಿಸ್ತದೆ. ಮತ್ತು ಇವರಿಗೆ ಈ congress ಪಕ್ಷದ ಜನಪ್ರಿಯತೆ, ಸಾವಿರಾರು ಜನ ಸೇರಿದ್ರು, 4-5 ಸಾವಿರ ಜನ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಅವರಿಗೆ ಪಾಲ್ಗೊಳ್ತಾರೆ ಅನ್ನುವಂತ ಮುನ್ಸೂಚನೆ ಕೂಡ ಇತ್ತು. ಇಡೀ 81 ಗ್ರಾಮದಿಂದ ಕೂಡ ಕಾರ್ಯಕರ್ತರು ಬಂದಿದ್ರು. ಇದರಿಂದ ಅವರಿಗೆ ಬಹುಶಃ ಅದನ್ನು ತಡೆಯಿಸ್ಕೊಳ್ಳಿಕ್ಕೆ, ಸಹಿಸಿಕೊಳ್ಳಿಕ್ಕೆ ಆಗುದಿಲ್ಲ ಅನ್ನುವಂಥದ್ದು ಕಾಣುತ್ತದೆ. congress ಪಕ್ಷ ನಮ್ಮ ಜಿಲ್ಲೆಯಲ್ಲಿ ಬೆಳೀತಾ ಇದೆ, ಇದಕ್ಕೆ ತಡೆ ಒಡ್ಡಬೇಕು ಅನ್ನುವಂಥ ಉದ್ದೇಶದಿಂದ ಕೇವಲ ಈ ಕ್ಷುಲ್ಲಕ ಬ್ಯಾನರ್ಗಳನ್ನು ಹರಿಯುವ ಮುಖಾಂತರ ಇವರನ್ನು ತೋರಿಸ್ತಾ ಇದ್ದಾರೆ. ಬಹುಶಃ ನಮ್ಮ ಕಾರ್ಯಕರ್ತರು ಯಾರಾದ್ರಿಂದ ಹೆದರುವಂತದ್ದಿಲ್ಲ ಮತ್ತು ಹೆದರ್ಕೊಂಡು ಇಲ್ಲ. ಇವರಿಗೆ ಆ ಬ್ಯಾನರ್ ಹರಿಯುವಂತ ಧೈರ್ಯ ಇದ್ರೆ ಹಗಲೇ ಬಂದು ಹರಿಬಹುದು, ನಮ್ಮ ಕಾರ್ಯಕರ್ತರು ಇರುವಾಗಲೇ ಹರಿಬಹುದು. ಅದನ್ನ ಯಾಕೆ ಕದ್ದು ಮುಚ್ಚಿ ರಾತ್ರಿ ಯಾಕೆ ಹರಿಬೇಕು ಇವರು? ಧೈರ್ಯ ಇದ್ರೆ ಬಂದು ನಮ್ಮ ಕಾರ್ಯಕರ್ತ ಇದ್ರೆ ಅವ್ರು ಹರೀಲಿ, ಇಲ್ಲ ನಮ್ಮ ಕಾರ್ಯಕ್ರಮ ಆಗ್ತದೆ ಅಲ್ಲಿ ಬಂದು ಎಜಿಟೇಷನ್ ಮಾಡ್ಲಿ, ಅದು ಪ್ರತಿಭಟನೆ ಮಾಡ್ಲಿ. ಪ್ರಜಾಪ್ರಭುತ್ವದಲ್ಲಿ ಅವರಿಗೆ ಯಾವುದೆಲ್ಲ ಶಕ್ತಿ ಇದೆ, ಏನೋ ಎಲ್ಲ ವ್ಯವಸ್ಥೆ ಇದೆ, ಅದನ್ನೆಲ್ಲ ಉಪಯೋಗಿಸಿಕೊಳ್ಳುವಂಥದ್ದು ಅವರ ಜವಾಬ್ದಾರಿ ಆಗಿರುವುದರಿಂದ ಅದನ್ನು ಅವರು ಮಾಡಬೇಕೇ ಹೊರತು ಇಂತಹ ಕಿಡಿಗೇಡಿಗಳ ಕಾರ್ಯಕ್ಕೆ congress ಪಕ್ಷದ ಕಾರ್ಯಕರ್ತರು ಯಾವತ್ತೂ ಹೆದರುವುದಿಲ್ಲ. ಕಾರ್ಯಕರ್ತರು ಇಂತಹ ಕೆಲಸಕ್ಕೆ ಕೈ ಹಾಕುವ ಮೊದಲು ಈ ಕಿಡಿಗೇಡಿಗಳು ಇದನ್ನ ಮನವರಿಕೆ ಮಾಡಿಕೊಳ್ಬೇಕು ಮತ್ತು ಮುಂದೆ ಇದನ್ನು ಮುಂದುವರಿಸಿಕೊಂಡು ಹೋಗುವಂಥದ್ದಲ್ಲ. ಯಾಕಂದ್ರೆ ನಾಳೆ bjp ಅವ್ರದ್ದು ಅಥವಾ ಇನ್ನೊಂದು ಪಕ್ಷದವ್ರದ್ದು ಕಾರ್ಯಕ್ರಮಗಳಾಗ್ತವೆ. ಆ ಸಂದರ್ಭದಲ್ಲಿ ಅವ್ರು ಹಾಕಿದಂತ ಬ್ಯಾನರ್ಗೆ ನಾವು ನಮ್ಮ ಪಕ್ಷದವ್ರು ಮಾಡುವಂಥದ್ದು ತಪ್ಪದು. ಅದು ಮಾಡ್ಲಿಕ್ಕೆ ಕೂಡ ಇಂತಹ ಹೇಡಿತನದ ಕೆಲಸವನ್ನ ಅವ್ರು ಮಾಡಬಾರದು ಅಂತೇಳಿ ಅವರಿಗೆ ಒಂದು ಕಡೆಯಿಂದ ಎಚ್ಚರಿಕೆ ಮತ್ತು ಮನವಿ, ಮತ್ತು ನಮ್ಮ ಕಾರ್ಯಕರ್ತರು ಕೂಡ ಇದರಿಂದ ಯಾವುದರಲ್ಲಿ ವಿಚಲಿತರಾಗುವುದಿಲ್ಲ, ಹೆದರುವುದಿಲ್ಲ ಅನ್ನುವಂಥ ವಿಚಾರವನ್ನ ನಾನು ಇವತ್ತು ಸ್ಪಷ್ಟಪಡಲಿಕ್ಕೆ ಇಚ್ಛೆ ಪಡ್ತೇನೆ. ಆ ಒಂದು ವಿಚಾರವನ್ನ ಬೆಳ್ತಂಗಡಿಯಲ್ಲಿ ಕಾರ್ಯಕರ್ತರು ಕೂಡ ನಮ್ಮಲ್ಲಿ ತೋಡಿಕೊಂಡಿದ್ದಾರೆ, ಹೀಗೆ ಮಾಡಿದ್ದಾರೆ, ನಾವು ಪ್ರತಿಭಟನೆ ಮಾಡುವಂತಹ ಸಂದರ್ಭದಲ್ಲಿ ಇದನ್ನು ಮಾಡ್ತೇವೆ ಅನ್ನುವಂತಹ ಎಚ್ಚರಿಕೆಯನ್ನು ಕೂಡ ಅವರು ಕೊಟ್ಟಿದ್ದಾರೆ.
ಸರ್, ಇದ್ರದ್ದು ಬ್ಯಾನರ್ದು ಹೇಳಿದ್ರಿ. ಈಗ ಒಂದು ಅವರೇ ಮಾಡಿದ್ರಂತ ಒಂದು ಹೇಗೆ ಹೇಳ್ತೀರಿ ಅದೊಂದು. ಆಮೇಲೆ ಇದು ಬ್ಯಾನರ್ಸ್ ಅಂಬೋದು, ಈಗ ಅದು ಫ್ಲೆಕ್ಸ್ ಅಂಬೋದು ಎಲ್ಲ ಕಡೆನೂ ಬ್ಯಾನ್ ಆಗಿದೆ. ಈಗ ದಕ್ಷಿಣ ಕನ್ನಡ ಇದು ಪ್ಲಾಸ್ಟಿಕ್ ಫ್ರೀ ಇದರಲ್ಲಿ ಇರ್ಬೇಕಾದ್ರೆ ಈ ಮೊನ್ನೆನೆ ಇವರು ಕಾರ್ಯಾಚರಣೆ ಮಾಡಿ ಎಲ್ಲ ಇದರಲ್ಲಿ ತೆಗೆದು ಹಾಕಿ ಎಲ್ಲ ಮಾಡಿದ್ದಾರೆ. ಇನ್ನು ತನಕ ನೀವು ಯಾಕೆ ಅದು ಫ್ಲೆಕ್ಸ್ ಹಾಕುವಂತ ಇದಕ್ಕೆ ಯಾಕೆ ಆ ಪ್ರಮೇಯ ಹೋಗ್ತಾ ಇದೆ ಏನು ಅಂತ?
ಇದೇ ನೀವು ಹೇಳ್ತಾ ಇರುವಂತದ್ದು ಕಾನೂನು ಭಾಗ, ಅದು ಬೇರೆ.
ಎರಡು ಪ್ರಶ್ನೆ ಇದೆ ನನಗೆ.
ಹೌದು ಹೌದು, ಒಂದು
ಒಂದು ಅವ್ರ ಮೇಲೆ ಆಗಿರೋ ಆರೋಪ ಒಂದು, ಆಮೇಲೆ ಫ್ಲೆಕ್ಸ್ ಒಂದು.
ಒಂದು ಮತ್ತೊಂದು ಫ್ಲೆಕ್ಸ್ ಇದೊಂದು ಆರೋಪ. ನಾನು ಅವ್ರ ಬಗ್ಗೆ ಮಾತನಾಡುತ್ತಾ ಇರುವಂತದ್ದು ಯಾಕೆಂತ ಹೇಳಿದ್ರೆ, ಇದು ಹಿಂದೆ ಕೂಡ ಹಾಕಿ ಕೇಸ್ ಆದಂತ ನಿದರ್ಶನಗಳಿದ್ದಾವೆ. ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೋಡಿದ್ರೆ congress ಮತ್ತು bjp ಬಿಟ್ಟರೆ ಯಾವ ಪಕ್ಷ ಕೂಡ ಇಲ್ಲ. ಎಲ್ಲ ನಡೆಯುವುದು ಎರಡು ಪಕ್ಷಗಳೊಳಗೆ ಮಾತ್ರ. ಬೇರೆ ಯಾರಿಗೂ ಈ congress ಪಕ್ಷದ ಬ್ಯಾನರ್ ಅನ್ನು ಹರಿಯುವಂತ ಅವಶ್ಯಕತೆ ಕೂಡ ಇಲ್ಲ, ಅದರ ನೆಸೆಸಿಟಿ ಏನೂ ಇರುವುದಿಲ್ಲ. ಆದ್ದರಿಂದ bjp ಹರಿದಿದ್ದಾರೆ ಅನ್ನುವಂಥದ್ದು ನಮ್ಮ ಅನಿಸಿಕೆ. ಅದು ಒಂದು. ಎರಡನೇದ್ದು, ಇದು ಕಾನೂನು ಫ್ಲೆಕ್ಸ್ ಹಾಕುವಂತದ್ದು ಬ್ಯಾನ್ ಆಗಿದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಬೆಂಗಳೂರಿನಲ್ಲೆಲ್ಲ ಬ್ಯಾನ್ ಮಾಡಿದ್ದಾರೆ. ಇವತ್ತು ಬ್ಯಾನ್ ಮಾಡಿದ ಮೇಲೆ ನಾವು ಹಾಕಿದ್ರೆ ಅದನ್ನು ಹರಿಯುವಂತ ಅಥವಾ ತೆಗೆಸುವಂತ ಹಕ್ಕು ಇನ್ನೊಬ್ಬರಿಗೆ, ಇನ್ನೊಂದು ಪಾರ್ಟಿಯವರಿಗೆ ಅಥವಾ ಕಿಡಿಗೇಡಿಗಳು ಯಾರಿಗೂ ಇಲ್ಲ. ಅದು ನಮ್ದು ಮತ್ತು ಕಾನೂನಿನ ವಿಚಾರ. ಅದಕ್ಕೆ ಸರ್ಕಾರ ಅಥವಾ ಪಂಚಾಯತ್ ಅಥವಾ ಜಿಲ್ಲಾಡಳಿತ ಅಥವಾ ತಾಲೂಕು ಆಡಳಿತ ಇದಕ್ಕೆ ಕೈಗೊಳ್ಳುತ್ತೆ ಹೊರತು ನಾವು ಮಾಡಿದ ತಪ್ಪಿರ್ಬೋದು. ಫ್ಲೆಕ್ಸ್ ಹಾಕಬಾರ್ದು ಅನ್ನುವಂಥದ್ದು ಇದ್ರೆ ನಾವು ಹಾಕಿದ್ದು ತಪ್ಪು. ಬಟ್ ತಪ್ಪು ಮಾಡಿದ್ದಕ್ಕೆ ಕಾನೂನು ಪ್ರಕಾರ ಯಾವ ಕ್ರಮ ಇದೆ ಆ ಕ್ರಮದಲ್ಲಿ ಹೋಗ್ಲಿ ಅದು, ಅದಕ್ಕೆ ನಾವು ತಯಾರಿದ್ದೇವೆ.
ಪಂಚಾಯತ್ ಕಾನೂನು ಬೈದ್ಂಡ.